ನಮಸ್ಕಾರ ವೀಕ್ಷಕರೇ, TV66 Kannada ನ್ಯೂಸ್ಗೆ ಸ್ವಾಗತ. ಇವತ್ತು ನಾವು ಬಂದಿರೋದು ವಿಜಯಪುರ ಜಿಲ್ಲೆ ದೇವರಹಿಪ್ಪರಗಿ ತಾಲೂಕಿನ ಚಿಕ್ಕರೂಗಿ ಗ್ರಾಮಕ್ಕೆ. ನಮ್ಮೂರ ಸುದ್ದಿಯನ್ನು ಮಾಡೋದಕ್ಕೆ. ಚಿಕ್ಕರೂಗಿ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗ್ರಾಮಸ್ಥರಿಂದ ಕೇಳಿದ್ರು. ಬನ್ನಿ ವೀಕ್ಷಕರೇ.
ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಚಿಕ್ಕರೂಗಿ ಗ್ರಾಮದ ಜನತೆ ಕಳೆದ ಹಲವು ದಿನಗಳಿಂದ ಗಂಭೀರ ನಾಗರಿಕ ಸೌಲಭ್ಯಗಳ ಕೊರತೆಯಿಂದ ತೀವ್ರ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಗ್ರಾಮದ ಅಂಗನವಾಡಿ ಕೇಂದ್ರದ ಕಟ್ಟಡದಲ್ಲಿ ವಿದ್ಯುತ್ ವ್ಯವಸ್ಥೆ ಇರುವುದಿಲ್ಲ, ಕುಡಿಯುವ ನೀರಿನ ವ್ಯವಸ್ಥೆಯೂ ಇಲ್ಲ, ಶೌಚಾಲಯಕ್ಕೆ ನೀರಿನ ವ್ಯವಸ್ಥೆ ಕೂಡ ಇರುವುದಿಲ್ಲ. ಗ್ರಾಮಸ್ಥರು ಗ್ರಾಮದಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೇಡಿಕೆ ಇಟ್ಟಿದ್ದಾರೆ. ಸಂಬಂಧಪಟ್ಟ ಮೇಲಾಧಿಕಾರಿಗಳು ಚಿಕ್ಕರೂಗಿ ಗ್ರಾಮಕ್ಕೆ ಕಾಲೇಜು ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ಒದಗಿಸುವಂತೆ TV 66 Kannada news channel ಮೂಲಕ ಕೇಳಿಕೊಂಡರು. ಗ್ರಾಮದಲ್ಲಿ ಕಳೆದ 50 ವರ್ಷಗಳಿಂದ ದೇವಸ್ಥಾನಗಳ ಜೀರ್ಣೋದ್ಧಾರ ಕೆಲಸ ಆಗಿಲ್ಲ. ಗ್ರಾಮದಿಂದ ರೈತರು ಜಮೀನುಗಳಿಗೆ ಹೋಗುವ ರಸ್ತೆಗಳು ಕೂಡ ಸಂಪೂರ್ಣ ಹಾಳಾಗಿವೆ. ಅವುಗಳನ್ನು ದುರಿಸ್ತಗೊಳಿಸಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಕೆಲವು ಮನೆಗಳ ಮುಂದೆ ಸಿಸಿ ರಸ್ತೆ ಇಲ್ಲದ ಕಾರಣ ಜನರಿಗೆ ಓಡಾಡಲು ಕಷ್ಟವಾಗುತ್ತಿದೆ. ಮಳೆ ಬಂದರೆ ಮನೆ ಮುಂದೆ ಹಳ್ಳಗಳ ತರಹ ನೀರು ಹರಿಯುತ್ತದೆ. ಅದೇ ನೀರು ನಿಂತುಕೊಳ್ಳುವ ಕಾರಣದಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗಿ ಪರಿಸ್ಥಿತಿ ಇನ್ನಷ್ಟು ಕಷ್ಟವಾಗಿ ಪರಿಣಮಿಸಿದೆ. ಸೊಳ್ಳೆ ಕಚ್ಚುವಿಕೆ ಕಾರಣದಿಂದ ಮಕ್ಕಳಿಗೆ ಮಲೇರಿಯಾ, ಡೆಂಗ್ಯೂ ಸೇರಿದಂತೆ ಹಲವು ರೋಗಗಳು ಕಾಣಿಸಿಕೊಳ್ಳುತ್ತಿದ್ದವು ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಗ್ರಾಮದ ಮಹಿಳೆಯರು ಮತ್ತು ವೃದ್ಧರು ಅತ್ಯಂತ ಸಂಕಷ್ಟಕ್ಕೆ ಒಳಗಾಗಿರುವ ಮತ್ತೊಂದು ಮುಖ್ಯ ಸಮಸ್ಯೆ ಸಮುದಾಯ ಶೌಚಾಲಯದ ಕೊರತೆ. ಮಹಿಳೆಗಳಿಗಾಗಿ ಶೌಚಾಲಯವೇ ಇಲ್ಲ ಎಂಬುದು ಗ್ರಾಮಸ್ಥರ ತೀವ್ರ ಆಕ್ರೋಶ. ಸಾರ್ವಜನಿಕ ಶೌಚಾಲಯ ಇಲ್ಲದ ಕಾರಣ ಮಹಿಳೆಯರು ಮತ್ತು ಮಕ್ಕಳು ರಸ್ತೆ ಬದಿಯಲ್ಲಿ ಶೌಚಾಲಯಕ್ಕೆ ಹೋಗುವಂತಹ ಪರಿಸ್ಥಿತಿ ಉಂಟಾಗಿದೆ. ಗ್ರಾಮದಲ್ಲಿ ಚರಂಡಿ ಸಮಸ್ಯೆ ಬಹಳ ಗಂಭೀರವಾಗಿದೆ. ಚರಂಡಿಗಳು ತುಂಬಿದರೂ ಅದನ್ನು ಸ್ವಚ್ಛ ಮಾಡುತ್ತಿಲ್ಲ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದರಿಂದ ಮಕ್ಕಳಿಗೆ ಸೊಳ್ಳೆಗಳೇ ಕಾಟ ಹೆಚ್ಚಾಗಿ ಡೆಂಗ್ಯೂ, ಮಲೇರಿಯಾದಂತಹ ರೋಗಗಳು ಹರಡುತ್ತಿವೆ ಎಂದು ತಿಳಿಸಿದ್ದಾರೆ. ಎಲ್ಲಾ ಸಮಸ್ಯೆಗಳನ್ನು ಗಮನಕ್ಕೆ ತಂದು ಗ್ರಾಮಸ್ಥರು ಒಟ್ಟಾಗಿ TV 66 Kannada news ಮೂಲಕ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಹೇಳ್ರಿ.
ಶಾಸಕರ ಅನುದಾನದಲ್ಲಿ 2 ಕೋಟಿ ರೂಪಾಯಿ ಡಾಂಬರೀಕರಣ ಆಗ್ಯದ ನಮ್ಮಲ್ಲಿ ಚಿಕ್ಕರೂಗಿ ಟು ಹಿಟ್ನಳ್ಳಿ ರೋಡ. ಮತ್ತು ಶಾಸಕರ ಅನುದಾನದಲ್ಲಿ 1.5 ಕೋಟಿ ರೂಪಾಯಿ CC road ಆಗ್ಯದ ನಮ್ಮ ಊರಾಗ.
ಗ್ರಾಮಗಳು ರೀ.
ಗ್ರಾಮದೊಳಗೆ. ಮತ್ತು ಈಗಾಗಲೇ ಮನೆಗಳು ಕೊಟ್ಟಾರ. ಒಂದು 200 ಮನೆಗಳು ತಂದು ಹಂಚ್ಯಾರ ಊರಾಗ.
ಇದು ಗ್ರಾಮ ಪಂಚಾಯತಿ.
ಗ್ರಾಮ ಪಂಚಾಯತಿ ವತಿಯಿಂದ ಶಾಸಕರ ಲೆಟರ್ ಕೊಟ್ಟೆ ತಂದಿದ್ದದ. ಅದ್ರನ್ನ ಏನದ ಕೆಲಸಗಳು ನಡೆದಾವು. ಆದ್ರೆ ಅತಿ ಹೆಚ್ಚಿನ ಅನುದಾನ ಇಲ್ಲ. ಯಾಕಂದ್ರೆ ಗುಡಿ ಗುಂಡಾರುಗಳಿಗೆ ಸಾಕಷ್ಟು ಅನುದಾನ ಬಿಜೆಪಿ ಸರ್ಕಾರ ಇದ್ದಾಕರ ಕೊಡ್ತಿತ್ತು. ಆದ್ರೆ ಈ ಕಾಂಗ್ರೆಸ್ ಸರ್ಕಾರ ಇದ್ದಾಕರ ಆ ಅನುದಾನ ಕಡಿಮೆ ಹೋಗ್ಯದ. ಮತ್ತು ಈಗಾಗಲೇ ಹೆಣ್ಣು ಮಕ್ಕಳಿಗೆ ಸಾಕಷ್ಟು 2000 ರೂಪಾಯಿ ಹಾಕ್ತಿದ್ದೆ ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳಿದ್ರು, ಅದನ್ನೂ ಸರಿಯಾಗಿ ಮುಟ್ಟಿಲ್ಲ. ಈ ಬಸ್ನ್ಯಾಗಂತೂ ಗಂಡಾಳಿಗಂತೂ ಹೋಗ್ಲಿಕ್ಕೆ ಜಾಗನೇ ಇಲ್ಲ. ಅದು ಜೊತೆ ಬಿದ್ದು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ ಹೊರತಾಗಿ ಅದು ಸರ್ಕಾರಕ್ಕೂ ಲಾಭ ಇಲ್ಲ ಮತ್ತು ಹೆಣ್ಮಕ್ಳಿಗೂ ದುಡಿಲಾರ್ದಂಗೆ ಮಾಡಿಟ್ಟಿದ್ದ ಸರ್ಕಾರ. ಅದೊಂದು ತಪ್ಪು ಇದು ಯೋಜನೆ ಹಾಕಿ ಕೊಟ್ಟದ.
ಅಂದ್ರೆ ಸ್ತ್ರೀ ಶಕ್ತಿ ಯೋಜನೆಯನ್ನ ಸ್ವಲ್ಪ
ಅದು ಇದು ಆಗ್ಯದ. ಅದು ಯಾಕಂದ್ರ ಎಲ್ಲರೂ ಇವತ್ತು ಬಸ್ ಪಾಸ್ ಪುಕ್ಕಟ್ ಅದನ್ನ ಸುಮ್ ಸುಮ್ಮನೆ ಹೋಗುದು, ಸುಮ್ ಸುಮ್ಮನೆ ಬರುದು. ಇವತ್ತು ದಗದಕ್ ಹೋಗು ಹೆಣ್ಮಕ್ಳು ಮೊದಲು ಮಾಡಿ ಒಂದ್ ಹೊಲಕ್ ಹೋಗ್ಬೇಕಾದ್ರ ಅದು ಜಾಗ ಇಲ್ಲಾರ್ದಂಗ ಇದು ಊರ್ ತಿರ್ಗಾಡೋರು, ಆಫೀಸ್ ಲೆವೆಲ್ ತಿರ್ಗಾಡೋ ಜನಕ್ಕೆ ಅದು ತೊಂದರೆ ಆಗ್ಯದ. ಯಾಕಂದ್ರೆ ಇವತ್ತಿನ ದಿವಸ ಒಂದು ಎಲ್ಲರಿಗೂ ಒಂದು ಸರಿಯಾದಂತ ಅನುದಾನ, ಸರಿಯಾಗಿ ನಿರ್ಗಾ ಯೋಜನೆ ಒಳಗ ಮಹಾತ್ಮ ಗಾಂಧಿ ಗ್ರಾಮ ಹಿತ ಮಂಡಳದೊಳಗೆ ಸಾಕಷ್ಟು ಕೆಲಸಗಳು ಇರ್ಬೇಕಾಗಿತ್ತು. ಅಂತ ಕೆಲಸಗಳು ಏನಾದ್ರೂ ಆಗಿಲ್ಲ ಇಲ್ಲಿ, ಪಂಚಾಯತಿಯಿಂದ ಆಗಿಲ್ಲ. ಮತ್ತು ಶಾಸಕರಿಂದ ಅನ್ಬೇಕಂದ್ರ ಅವು 3 ಕೋಟಿ ರೂಪಾಯಿ ಬಿಟ್ರೆ ಮತ್ತೆ ಯಾವ ಕೆಲಸಗಳು ಆಗಿಲ್ಲ ಇಲ್ಲಿ ಹೆಚ್ಚಿಗೆ.
ಯಾವ ಕೆಲಸ?
ಯಾಕಂದ್ರೆ ಅವರು ಮೊದಲೇ ಈ ಶಾಸಕರು ನಮ್ಮ ದೇವರಹಿಪ್ಪರಗಿ ಮತಕ್ಷೇತ್ರ ಶಾಸಕರು ಅವರು ಜನತಾ ದಳದವರು ಅದಾರ. ಹಿಂಗಾಗಿ ಕಾಂಗ್ರೆಸ್ ಸರ್ಕಾರ ನಮಗ ಅನುದಾನ ಒಂದು ಲೆಕ್ಕದ ಮ್ಯಾಗ ಕೊಡ್ತದ, ನಮ್ಮಲ್ಲಿ ಅನುದಾನ ಇಲ್ಲ, ನಾನು ಬಲ್ಯಾಕ ನಾ ಏನ್ ಮಾಡ್ಲಿ ಅನ್ನುವಂತ ಪರಿಸ್ಥಿತಿ ಮಾತು ಹೇಳ್ತಾರ ಅವ್ರು.
ಅಂದ್ರ ರಾಜ್ಯ ಸರ್ಕಾರ ಕೆಳಗಡೆ ಶಾಸಕರಿಗೆ ಅನುದಾನ ಕೊಡಲ್ಲ, ಜಾಸ್ತಿ ಕೊಡಲ್ಲ.
ಅಲ್ಲಿ ಜಾಸ್ತಿ ಕೊಡಂಗಿಲ್ಲ. ಅದು ಒಂದು ತಾರತಮ್ಯ ಮಾಡಬಾರ್ದು. ಎಲ್ಲರಿಗೆ ಆರಿಸುವಾದ ಬಳಕ ಎಲ್ಲರಿಗೆ ಅಷ್ಟೇ, ಎಲ್ಲರಿಗೆ ಅನುದಾನ ತಲೆ ಮ್ಯಾಗ ಹೊಡೆದಂಚಿ ಆ ಕೆಲಸ ಮಾಡ್ಬೇಕು. ಇಲ್ಲೇ ನಮ್ಮ ಪಟ್ಟಣದ ನೆರಹಳ್ಳಿ ಸಿಂದಗಿ ತಾಲೂಕದ ML ಸಾಕಷ್ಟು ಅನುದಾನಗಳು ತಂದಾನ ಮತ್ತು ಇಂಡಿ MLA ಸಾಕಷ್ಟು ಅನುದಾನಗಳು ತಂದಾನ. ಆದ್ರೆ ನಮ್ಮ ದೇವರಹಿಪ್ಪರಗಿ MLA ಅಷ್ಟು ಅನುದಾನ ಬಂದಿಲ್ಲ ಅಂತ ನಮಗ ಖೇದ ಅನಿಸ್ತೈತಿ.
ಅಂದ್ರೆ ಸರ್ಕಾರ ಅನುದಾನ ಕೊಡ್ಲಕ್ಕ ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡ್ಲಾಗ್ತದೆ.
ಹಿಂದೆ ಮುಂದೆ ಯೋಚನೆ ಮಾಡ್ತದ. ಅದಕ್ಕಾಗಿ ಮಾನ್ಯ ಸಿದ್ದರಾಮಯ್ಯವರು ಆ ತಾರತಮ್ಯ ಮಾಡ್ಲಾರ್ದೆ ಎಲ್ಲರಿಗೆ ಒಳ್ಳೆಯ ಒಂದು ಶಾಸಕರಿಗೆ ಎಲ್ಲರಿಗೆ ತಲೆ ಮ್ಯಾಗ, ಸದಸ್ಯರ ತಲೆ ಮ್ಯಾಗ ಹೊಡೆದ್ ಹಾಕಿ ಅದ ಗ್ರಾಂಟ್ ಬಿಡುಗಡೆ ಮಾಡಬೇಕು. ಮತ್ತು ಹಳ್ಳಿಗಳಿಗೆ ಇನ್ನೂ ಸಾಕಷ್ಟು ಕೆಲಸಗಳಾಗಬೇಕು. ಈಗ ಕುಡಿಯುವ ನೀರಿನ ಯೋಜನೆ ನಮ್ಮಲ್ಲಿ ಮಾಡಿ ಹೋಗ್ಯಾರ, ಜಲ ನಿರ್ಮಲ ಏನು JJM ದೊಳಗ ಅದು ಹಿಂದಿನ ಶಾಸಕರು ಮಾಡಿ ಹೋಗ್ಯಾರ, ಮಾಡಿ ಹೋಗ್ಯಾರ.
JJM
ಇವತ್ತಿಗೂ ಆ JJM ದೊಳಗ ನೀರೇ ಇಲ್ಲ.
ನೀರಿಲ್ರಿ.
ಈಗ ಹಂಗೆ ನಿಂತಾವ್ ನೋಡ್ರಿ ಬೇಕಾರೆ ಅಲ್ಲಿ ಈಗ ಪಾಟ್ಗಳು ಹತ್ತಿ ಅವ, ಅದಕ್ಕೆ ನೀರೇ ಇಲ್ಲ. ಇವತ್ತಿನ ದಿವಸ ಅದು ಸರ್ಕಾರ ಸುಮ್ಮನೆ ಹಾಳು ಮಾಡಿ ಹಂತಿ ಕಟ್ಟದಂಗ ಆಯ್ತು. ರೊಕ್ಕ ಎತ್ಕೊಂಡು ಹೋದ್ರ ಹೊರತಾಗಿ ಜನರಿಗೆ ಅದನ್ನ ಏನು ಉಪಯೋಗ ಆಗಿಲ್ಲ.
ಕುಡಿ ನೀರಿನ ವ್ಯವಸ್ಥೆ ಏನ್ ಮಾಡ್ತೀರಿ?
ಕುಡಿಯುವ ನೀರಿನ ವ್ಯವಸ್ಥೆ ಒಂದು ಇಲ್ಲಿ ಒಂದು ಬಾವಿ ಅದ್ರಿ, ಅದು ಸೌಳವು. ಅದೇ ನೀರೇ ನಾವು ಇವತ್ತಿನ ದಿವಸ ಊರಾಗ ಉಪಯೋಗ ಮಾಡ್ತೀವಿ.
ಅದೇ ನೀರೇ ಕುಡಿತೀರಿ?
ಅದೇ ನೀರೇ ಉಪಯೋಗ ಮಾಡ್ತೀವಿ. ಒಂದು ಏನದ ಇಲ್ಲಿ ಇದ್ರ ಯೋಜನೆದೊಳಗೆ ನೀರ್ ತಂದಾರ ಒಂದು ಕೆರೆದಿಂದ, ಅದನ್ನು ಸ್ವಲ್ಪ ಬರ್ತಾವ, ಆದ್ರೆ ಅದು ಪೂರಟ ಆಗುದಿಲ್ಲ. ಇಲ್ಲಿ ಬಾವಿ ನೀರು ಅದು ಕೂಡಿಸಿ ಊರಾಗ ಬಿಡ್ತಿದ್ದೆವು, ಅದು ಉಪಯೋಗ ಮಾಡ್ಕೋತೀವಿ. ಈಗ ಇದು ಮಳೆಗಾಲದ ಸಮಸ್ಯೆ ನಡೀತದ, ಯಾಕ ತಂಪಿನ ವಾತಾವರಣ. ಈಗ ಅದು ನೀರಿನೊಳಗೆ ಹೊಂದಾಣಿಕೆ ಆಗ್ತದ. ಆದ್ರೆ ಬ್ಯಾಸಿಗೆ ಬತ್ತಂದ್ರ ನಮ್ದು ಹೈರಾಣ ಬಾಳ ಅದ. ಯಾಕ 2-2 ಕಿಲೋಮೀಟರ್ ಗಟ್ಲೆ ಹೋಗುತ್ತಾನೆ ನೀರ್ ಸಿಗಂಗಿಲ್ಲ. ಯಾಕಂದ್ರೆ ಇವತ್ತಿನ ದಿವಸ ಬಾಯಾಗ ಇಳಿದು ನೀರ್ ತರಬೇಕಾದ್ರೆ ಇವತ್ತ 100 ಫೂಟ್ ಗಟ್ಲೆ ಗುಮ್ಮ ಬಾವಿಗಳದಾವ ಊರ್ ಸುತ್ತೆಲ್ಲ. ಆ ನೀರ್ ತರಬೇಕಾದ್ ದೊಡ್ಡ ಹೈರಾಣ ಅದ. ದಯವಿಟ್ಟು ಇಲ್ಲಿ ಕೆರೆಯಾಗ ಒಂದು ಬಾವಿ ಹೊಡೆದಾರ, ಅರ್ಧಕ್ಕೆ ನಿಂತದ ಅದು. ಅದು ಎದ್ರಾಗ ಹೊಡೆದಾರಪ್ಪ ಅಂದ್ರ ಇದು ದಿನ ಕೂಲಿ ಇದ್ರೊಳಗ ಹೊಡೆದಾರ, ಪಂಚಾಯತಿ ಒಳಗ ಹೊಡೆದಾರ, ಅದು ಅರ್ಧಕ್ಕೆ ನಿಂತದ. ಅದ್ರದಿಂದ ಪೈಪ್ ಲೈನ್ ಮತ್ತು ಅದು ಇನ್ನಿಟ್ಟು ಗುಮ್ಮ ಮಾಡಿ ಕಿಸಿಂದ್ರ ಈ ಸಾರಿ ಒಂದು ಟಾಕಿ ಕಟ್ಟಿ ನೀರ್ ಕೊಟ್ರೆ ಅನುಕೂಲ ಆಕ್ಕದಂತ ತಮ್ಮಲ್ಲಿ ಶಾಸಕರಲ್ಲಿ ಮತ್ತು ಮುಖ್ಯಮಂತ್ರಿಗಳಲ್ಲಿ ಬೇಡಿಕೆ ಮಾಡ್ತೀನಿ.
ಅಂದ್ರ ಕುಡಿಯೋ ನೀರಿನ ವ್ಯವಸ್ಥೆ ಸ್ವಲ್ಪ.
ಮತ್ತು ಪ್ರಧಾನಮಂತ್ರಿ ಸಡಕ ಯೋಜನೆ ಅಂತ ನಮ್ಮಲ್ಲಿ ಶಿವಣಗಿ ಟು ಬಂತ್ನಾಳ್ ರಸ್ತೆ ಅಂತ ಹಾಕ್ಯಾರ. ಈ ರಸ್ತೆನೇ ಎಲ್ಲಿ ಉಳ್ದಿಲ್ಲ, ಗಂಗಾ ಏಟು ಅದಕ್ಕೆ ಹೊಳ್ಳೆ ನೋಡಿಲ್ಲ, ಅದಕ್ಕೆ ಹಾಕಿ ಹೋದವ್ರು. ಅದಕ್ಕೆ ಕಂಟಿ ಎದ್ದಾವ ಮತ್ತು ಮೇಲೆ ಕುಣಿಚಿ ಎಲ್ಲಾ ಕಿತ್ತಿ ಹೋಗ್ಯದ ರೋಡ. ಅದು ದಯವಿಟ್ಟು ಅದು ಪ್ರಧಾನಮಂತ್ರಿ ಸಡಕ ಯೋಜನೆ ಒಳಗ ಹಾಕಿ ಕೊಡಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಗ್ರಾಮಗಳೆಲ್ಲ ಚರಂಡಿ ವ್ಯವಸ್ಥೆ ಅದ್ರಿ ಕರೆಕ್ಟಾಗಿ?
ಚರಂಡಿ ವ್ಯವಸ್ಥೆ ಐತಿ, ನೀರಿನ ಹರಿದು ಹೋಗೈತಿ. ನೀರಿಂದ ಏನ್ ನಮ್ಮ ಊರಾಗ ಏನ್ ರಸ್ತೆ ತ್ರಾಸಿಲ್ಲ. ಯಾಕಂದ್ರೆ ನಮ್ಮ ಊರ ಒಂದ್ ರೀತಿ ಸಮತೋಲನ ಹಿಂಗೈತಿ, ಇಳಿಜಾರ್ ಐತಿ. ಆ ನೀರ್ ನಿಂದ್ರಂಗಿಲ್ಲ ನಮ್ಮಲ್ಲಿ. ಅದು ಏನಿದ್ರು ನೀರ್ ಹರಿದು ಹೋಗೈತಿ. ಅದಕ್ಕೇನ್ ನಮ್ಮಲ್ಲಿ ಅಂತ ತ್ರಾಸ ಏನಿಲ್ಲ.
ಏನ್ರಿ ಸೊಳ್ಳೆಗಳ ಕಾಟ ಆದ್ರ ಗ್ರಾಮ ಪಂಚಾಯತ್
ನಮ್ಮಲ್ಲಿ ಅದು ಏನಿಲ್ಲ.
ಸೊಳ್ಳೆಗಳ ಕಾಟ ಇಲ್ಲ ಒಟ್ಟ.
ಈಗ ಏನ್ ದಂಡಿಗೆ ಏನ್ ಹಳ್ಳದ ದಂಡಿ ಅವಲ್ಲ ಇವು. ಈ ಹಳ್ಳದ ದಂಡಿಗೆ ಅಲ್ಲಿ ಸೊಳ್ಳೆಗಳ ಕಾಟ ಸ್ವಲ್ಪ ಅಲ್ಲಿ ನೀರ್ ನಿಂದಿರ್ತದ, ಮಲಿನ ಹಾಕದ ಆತವು. ಆದ್ರ ಊರಾಗ ಏನ್ ನಮ್ಮಲ್ಲಿ ಅಂತ ತ್ರಾಸ ಏನಿಲ್ಲ. ಎಲ್ಲಾ ಚಲೋ ಇದು ಐತಿ, ಶಿಸ್ತು ನಡ್ದೈತಿ.
ಊರಾಗ ಸರ್ಕಾರಿ ಆಸ್ಪತ್ರೆ ಇರ್ತದೇನ್ರಿ?
ಸರ್ಕಾರಿ ಆಸ್ಪತ್ರೆ ನಮ್ಮಲ್ಲಿ 19 ಮಂದಿ ಸ್ವಾತಂತ್ರ್ಯ ಯೋಧರು ಇದ್ರು ಒಂದು ಸರ್ಕಾರಿ ಆಸ್ಪತ್ರೆ ಇಲ್ಲ.
ಇಲ್ರಿ.
ಯಾಕಂದ್ರೆ ನಮ್ಮಲ್ಲಿ ಈಗಾಗಲೇ ಊರಾಗ ಗ್ರಾಮೀಣ ಬ್ಯಾಂಕ್ ಐತಿ, ಪಂಚಾಯತ್ ಐತಿ, ಹೈಸ್ಕೂಲ್ ಐತಿ, ಎಲ್ಲಾ ಐತಿ. ಆದ್ರೆ ನಮ್ಮ ಊರಿಗೆ ಇನ್ನೂ ಬೇಕಾಗಿದ್ದು ಒಂದು ಕಾಲೇಜ ಮತ್ತು ಒಂದು ಸರ್ಕಾರಿ ಮನುಷ್ಯರ ಆಸ್ಪತ್ರೆ, ಇದು ಮೊದಲು ಬೇಕು.
ಯಾಕಂದ್ರೆ ಜನಸಂಖ್ಯೆ ಜಾಸ್ತಿ ಅದ್ರಿ.
ಜನಸಂಖ್ಯೆ ಜಾಸ್ತಿ ಐತಿ ನಮ್ಮಲ್ಲಿ, 6-7 ಸಾವಿರ ಜನಸಂಖ್ಯೆ ಐತಿ. ಇದು ಕಲೀಲಿಕ್ಕ ಬೇರೆ ಕಡೆ ಹೋಗ್ಬೇಕಾಗ್ಯದ ನಾವು ಕಾಲೇಜ್. ಯಾಕಂದ್ರೆ ಈ ಗಂಡಸ್ ಮಕ್ಕಳಕ್ಕಿಂತಲೂ ಹೆಣ್ಣು ಮಕ್ಕಳೇ ಹೆಚ್ಚ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಟ್ಟಾರ. ಆ ಹೆಣ್ಣು ಮಕ್ಕಳಿಗೆ ಮತ್ತೊಂದು ಊರಿಗೆ ಹೋಗಿ ಕಲಿಬೇಕಾದ್ರೆ ತ್ರಾಸ ಆಕ್ಕದ. ದಯವಿಟ್ಟು ಅದೊಂದು ಕಾಲೇಜ ಮತ್ತು ನಮ್ಮಲ್ಲಿ 19 ಮಂದಿ ಸ್ವಾತಂತ್ರ್ಯ ಯೋಧರು ದೇಶಕ್ಕಾಗಿ ಹೋರಾಟ ಮಾಡಿ ಮಡದ್ ಹೋಗ್ಯಾರ. ಅಂತವ್ರ ಊರಾಗ ಒಂದು ಸರ್ಕಾರಿ ಆಸ್ಪತ್ರೆ ದವಾಖಾನೆ ಇಲ್ಲ. ಇಲ್ಲಿಂದ ಬಿಜಾಪುರಕ್ಕೆ ಹೋಗ್ಬೇಕಾದ್ರೆ 40 ಕಿಲೋಮೀಟರ್. ಇಲ್ಲಿ ಆರಾಮ್ ತೆಪ್ಪದ್ರ ಅಲ್ಲಿ ಒಯ್ಯದ್ರಾಗ ಸತ್ಯ ಹೋಗಿ ಹೊರತಾಗಿ ಉಳುದಿಲ್ಲ ಅಂತ ಯಾವುದು.
ಹಾಗಾಗಿ ಗ್ರಾಮದಲ್ಲಿ ಒಂದು ಸರ್ಕಾರಿ ಆಸ್ಪತ್ರೆ ಬೇಡಿಕೆ ಅದ್ರಿ.
ಸರ್ಕಾರಿ ಆಸ್ಪತ್ರೆ ಬೇಗನೆ ಮಾಡಿ ಕೊಡ್ಬೇಕಂತೇಳಿ ನಮ್ಮ ಶಾಸಕರಲ್ಲಿ ವಿನಂತಿ ಮಾಡ್ತೀನಿ ಹಾಗೂ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಂಡು ನಾನು ಬೇಡ್ಕೋತೀನಿ ಅಂತ ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.
ಹೇಳ್ರಿ, ಏನೇನು ಸಮಸ್ಯೆ ಅದ ಊರಾಗ?
ಅಭಿವೃದ್ಧಿ ಕೆಲಸ ಏನೇನೇನೇನ್ ಆಗಿಲ್ಲ ಸರ್. ಏನು ಕೇಳ್ಬಾರ್ದ್ರಿ. ಮೊದಲು ನಮಗೆ ಏನ್ ಮಾಡ್ಬೇಕು ಹೇಳೇನ್ರಿ? ಅವು ಏನ್ 2000 ರೂಪಾಯಿ ಹಾಕೋದ್ ಬಂದ್ ಮಾಡ್ಸರ್ ನಮಗ್ ಸುಖ ಆತದ ನೋಡ್ರಿ.
ಅಂದ್ರ ಗೃಹಲಕ್ಷ್ಮಿ ರೊಕ್ಕ ಬಂದ್ ಮಾಡ್ಬೇಕ್ರಿ.
ಬಂದ್ ಮಾಡ್ಬೇಕ್ರಿ ಅವು. ಅವು ಒಟ್ಟು ಬಂದ್ ಮಾಡ್ಕೊಂಡ್ರ ಕುಟ್ರು ಕುಂಟ್ರಿಗೆ ಇಟ್ಟು ಕೊಟ್ಬಿಡ್ಬೇಕು ನೋಡ್ರಿ. ಹಂಗ ಇಟ್ಕೊಳ್ರಿ ಅಟ್ಟೆ ಕೊಟ್ಟು ಉಳ್ಕಿದ್ ಬಸ್ ಪೀಸ್ ಕರೆಂಟ್ ಪಿರಿ ಎಲ್ಲಾ ತೆಗಿಬೇಕು ನೋಡ್ರಿ. ಅದ್ರ ಸಿದ್ದರಾಮಯ್ಯ ಬೇಡ್ಕೋತೀವಿ ನೋಡ್ರಿ. ಅವ್ ತಗೊಂಡ್ರ ಅವ್ರಿಗೆ ಮುಯ್ಯ ಮಾಡ್ತೀವಿ ನೋಡ್ರಿ ನಾವು.
ಅಂದ್ರ ತೆಗೆದ್ ಬಿಟ್ರ ಅವೆಲ್ಲ ದುಡ್ಡು ಬೇರೆ ಅಭಿವೃದ್ಧಿ ಕೆಲಸ ಹಾಕ್ಬೋದು.
ಅಭಿವೃದ್ಧಿ ಕೆಲ್ಸಕ್ಕೆ ಆತವತ್ ನಮ್ಮ ಆಸೆ. ರೈತರಿಗೆ ಮಾಡಿದ್ರ ಸುಖ ಆತದ್ರಿ. ಈ ಸುಮ್ ಸುಖನ ಈಗ 500 ರೂಪಾಯಿ 6000 2000 ಹಾಕಿದ್ರ ಅವ್ ಯಾಕೆ ರೊಕ್ಕ ಹಾಳ್ ಮಾಡ್ಕೊಂಡ್ ಮಂದಿಗೆ ಒಂದ್ ಕೂಲಿ ದಾಳಿ ಹೆಣ್ಮಕ್ಳಿಗೆ 500 ರೂಪಾಯಿ ಮಾಡ್ಯಾರ ಪಗಾರ ರೀ. ಮತ್ತ ಅವು ಹೊಲ್ದಾಗ ರೈತರ ಕೆಲಸ ನಡಿ ಅಂತ ಮಾಡಿದ್ರ ಹಗರ ಆತದ್ರಿ.
ಅಂದ್ರ ಹೊಲಗಳಿಗೆ ಸ್ವಲ್ಪ.
ಕರೆಂಟ ಸುಳ್ಳು ಮಾಡಸತ್ ಹೇಳ್ರಿ, ಫ್ರೀ ಮಾಡ್ಸತ್ ಹೇಳ್ರಿ ರೈತರದ್ದು ಅಟ್ಟೆ.
ರೈತರದು ಅಷ್ಟೇ ಕರೆಂಟ್ ಸ್ವಲ್ಪ.
ಈ ಮನಿ ಬಿಲ್ ತೋಳ್ರಿ, ಒಟ್ಟು ಎಲ್ಲ ಸುಳ್ಳು ಮಾಡಿಸಿ ಅಗದಿ ಪದ್ಧತಿ ಮೇಲೆ ಇಡೋತ್ ಹೇಳ್ರಿ ಇವು.
ಈಗ ಊರಾಗ ಇಲ್ಲಿ ರೈತರಿಗೆ ಕೆನಲ್ ವ್ಯವಸ್ಥೆ ಅದೇನ್ರಿ ಊರಾಗ?
ಕೆನಲ್ ಆದ್ರಿ.
ಕೆನಲ್ ಅದ್ರಿ.
ಹಾಂ ರೀ, ಹಾಂ ನೀರು ಬರ್ತಾವ್ರಿ.
ನೀರಿನ ವ್ಯವಸ್ಥೆ ಅದ ರೀ? ನೀರ್ ಬರ್ತಾವ್ರಿ.
ವಾರ ಬದ್ನಿ ಮಾಡ್ಯಾರ ಈಗ ರೀ, ನೀರು ಬರ್ತಾವ್ರಿ.
ನೀರ್ ಬರ್ತಾವ್ರಿ.
ಹಾಂ ನೀರು ಬರ್ತಾವ್ರಿ.
ಇದೇನು ಫಿಲ್ಟರ್ ನೀರೇನ್ರಿ ಇದು?
ಫಿಲ್ಟ್ರ್ ಚಾಲೂ ಅದ್ರಿ.
ಬಂದ್ ಅದೇನ್ ಚಲೋ ಅದ್ರಿ? ಚಲೋ ಅದ್ರಿ.
ಚಾಲೂ ರೀ.
ಯಾವಾಗ ಬೆಳಿಗ್ಗೆ ಚಾಲೂ ಇರ್ತದೇನ್ರಿ?
ಯಾವತ್ತು ಚಾಲು ಇರ್ತದೆ.
ಎನಿ ಟೈಮ್ ಚಾಲೂ ಇರ್ತದ್ರಿ.
ಅದನ್ನ ಚಾಲು ಇರ್ತದ್ರಿ.
ಊರಾಗ ಕುಡಿಯೋ ನೀರ್ ಬಿಡ್ತಾರ್ರಿ?
ಹಾ, ಬರ್ತಾವ್ರಿ.
ಬರ್ತಾವ್ರಿ, ದಿನ ಬರ್ತಾವ. ಇದು ಫಿಲ್ಟರ್ ನೀರು ಗೌರ್ಮೆಂಟ್ ಏನ್ರಿ ಇದು?
ಹಾ, ಗೌರ್ಮೆಂಟ್.
ಎಷ್ಟು ರೂಪಾಯಿ ಕಾಯಿನ್ ಹಾಕೋದ್ರಿ?
5 ರೂಪಾಯಿ ಕಾಯಿನ್ ರೀ.
5 ರೂಪಾಯಿ ಕಾಯಿನ್ ಒಂದ್ can.
21 litre ಬರ್ತಾವ್ರಿ.
ಊರಾಗ ಸಿಸಿ ರೋಡ್ ಒಳಗೆ ಎಲ್ಲ ಕಡೆ?
ಸಿಸಿ ರೋಡ್ ಮೊದಲಾಗಿದ್ದೇವ್ರಿ, ಈ ಸದ್ಯ ಏನ್ ಆಗಿಲ್ರಿ.
ಒಟ್ ಈಗ ಅಂದ್ರೆ ಈಗ 2-3 ವರ್ಷ ಆಯ್ತು ಯಾವಾಗ?
ಹಾ, ಆಗಿಲ್ರಿ, 2 ವರ್ಷ ಆಯ್ತು.
ಇಲ್ಲ, ಹಳೆ ಅಷ್ಟ ಆಗ್ಯಾವ್ರಿ. ಊರಾಗ ಏನ್ರ ಚರಂಡಿ ವ್ಯವಸ್ಥೆ ಅದಾವ್ರಿ ಕರೆಕ್ಟ್ ಆಗಿ?
ಚರಂಡಿ ಏನ್ ಇಲ್ರಿ, ಒಂದ್ ಎರಡು ಕಟ್ಟ್ಯಾರಿ ಮೊನ್ನೆ ರೀ. ಅವು ಸಜ್ಜಿಲ್ರಿ ಅವು.
ಅಂದ್ರೆ ಚರಂಡಿ ವ್ಯವಸ್ಥೆ ಒಟ್ಟು ಸರಿಯಾಗಿಲ್ಲ.
ಅರ್ಧಂಬರ್ಧ ಕಟ್ಟ್ಯಾರಿ ಅವು.
ಏನ್ರ ಚರಂಡಿ ನೀರ್ ಹರಿದು ಏನ್ರ ಸೊಳ್ಳೆ ಗಿಳ್ಳೆ ಆದ್ರೆ ಏನ್ ಪುಡಿ ಹೊಡಿತಾರ್ರಿ ಪಂಚಾಯತ್?
ಹಾ, ಪಂಚಾಯತ್ ಪುಡಿ ಹೊಡಿತಾರ್ರಿ.
ಹೊಡಿತಾರ್ರಿ.
ಊರಾಗ ಸ್ಟಾಕ್ ಅದ ಪುಡಿ ರೀ.
ಊರಾಗ ಕಸದ ಗಾಡಿ ಬಿಡ್ತಾರ್ರಿ?
ಹಾ ರೀ, ಕಸದ ಗಾಡಿ ಒಂದ ರೀ, 4 ರಿಪೇರಿ ಹೋಗ್ಯದ್ರಿ. ನಾಳೆಗೆ ನಾಡ್ದ ಬರ್ತದ್ರಿ.
ಪಿಡಿಒಗಳು ಬರ್ತಾರೆ ಟೈಮ್ ಟೈಮ್ ಕೆಲಸ?
ಹಾ, ಬಂದಾರಿ.
ಊರಾಗ ಏನ್ರ ಸಮಸ್ಯೆಗಳಿದ್ರೆ ವಿಸಿಟ್ ಕೊಡ್ತಾರ್ರಿ?
ಹಾ, ಬರ್ತಾರೆ ಪಿಡಿಒ ಸರ್, ಈ ಕಡೆ ಬರ್ತಾರೆ.
ಬರ್ತಾರೆ. ಜನ ಈ ಮನೆಗೆ ಕಸದ ಬಕೆಟ್ ಕೊಟ್ಟಾರೇನ್ರಿ?
ಹಾ, ಕೊಟ್ರಲ್ರಿ.
ಕೊಟ್ಟಾರ್ರಿ.
ಕೊಟ್ರ ಕೊಟ್ರ.
ಊರಾಗ ಅಂಗನವಾಡಿ ಎಲ್ಲ ಕರೆಕ್ಟ್ ಅದಾರಿ?
ಹಾ, ಅಂಗನವಾಡಿ ಕರೆಕ್ಟ್ ಅವ್ರಿ.
ಅಲ್ಲಿ ಬಾಣಂತಿಯರಿಗೆ ಗರ್ಭಿಣಿಗೆ ರೇಷನ್ ಹಂಚ್ತಾರ್ರಿ?
ರೇಷನ್ ಹಂಚ್ತಾರ್ರಿ.
ಹಂಚ್ತಾರ್ರಿ.
ಅವರು ಕೊಡ್ತಾರ್ರಿ. ಇಲ್ಲಿ ಊರಾಗ ಮಾಲ್ ಬರ್ತಾರಲ್ರಿ ತಿಂಗಳ ತಿಂಗಳ, ಅದು ಕರೆಕ್ಟ್ ಕೊಡ್ತಾರ್ರಿ.
ಕೊಡ್ತಾರೆ.
ನಾನು ಆದ್ರ ಅಡ್ವಾನ್ಸ್ ಕೊಡ್ತಾರ ಕರ್ದ್ರಿ. ಟೈಮಿಂಗ್ ಹೋದ್ರು ಹಚ್ಚಿ ಕೊಡ್ತಾರ್ರಿ.
ಊರಾಗ ರೇಷನ್ ಹಂಚಿಕೆ ಆದ್ರಿ?
ಹಾ ಆದ್ರಿ.
ಕರೆಕ್ಟ್ ಹಂಚ್ತಾರ?
ಹಾ, ಕರೆಕ್ಟ್ ಅದ, ಏನ್ ಕೊರತೆ ಇಲ್ರಿ.
ಪೆನ್ಷನ್ ಬರ್ತಾರ ನಿಮಗ?
ಏ ಇಲ್ರಿ.
ಎಲ್ಲಿ ಬರಲ್ರಿ?
ಪೆನ್ಷನ್ ಇಲ್ರಿ.
ಯಾಕೆ ಮಾಡ್ಬೇಕಿಲ್ರಿ ಪೆನ್ಷನ್?
ನಾವ್ ಜರ 2 ವರ್ಷ ಕಮ್ಮದ್ರಿ.
ಕಮ್ಮದ್ರಿ, ಹಂಗಾಗಿ ಮಾಡಿಲ್ರಿ ನಾ.
ಮಾಡಿಲ್ರಿ.
ಇಲ್ಲಿ ಒಟ್ಟ ಗ್ರಾಮ ಪಂಚಾಯತಿ ಕೆಲಸಗಳು ಆಗ್ಯಾರ ಒಟ್ಟ?
ಹಾ, ಇದು ಗ್ರಾಮ ಪಂಚಾಯತಿ ಕೆಲಸ ಎಲ್ಲ ಆಗ್ಯಾವ್ರಿ. MLA fund ನಾನು 1 ರೂಪಾಯಿ ಗಾಡಿ ಆಗಿಲ್ರಿ.
ಮತ್ತೆ MLA fund ಇಂದ ಒಟ್ಟ ನಮಗೆ ಅಮೌಂಟ್ ಬಂದಿಲ್ಲ ಒಟ್ಟ.
ಬಂದಿಲ್ಲ.
ಇಲ್ಲಿ ಊರಾಗ ಸರ್ಕಾರಿ ಮನೆ ಹಾಕ್ಯಾರೇನ್ರಿ ಗ್ರಾಮ ಪಂಚಾಯತಿ?
ಹಾ, ಹಾಕ್ಯಾರಿ.
ಹಾಕ್ಯಾರ್ರಿ. ಇಲ್ಲಿ ಹೋಗೋ ಬರೋಗೆ ಸ್ಕೂಲ್ ಹುಡುಗರಿಗೆಲ್ಲ ಬಸ್ ವ್ಯವಸ್ಥೆ ಅದ್ರಿ?
ನಮ್ಮಲ್ಲಿ ಇಲ್ಲೇ ಅಲ್ರಿ, ಹೈಸ್ಕೂಲ್ ನಮ್ಮಲ್ಲಿ ಅದ್ರಿ.
ಅಂದ್ರೆ ಸ್ವಲ್ಪ ಸಿಸಿ ರೋಡ್ಗಳು ಹೊಸ ಆಗ್ಬೇಕ್ರಿ, ಮತ್ತೆ ಚರಂಡಿ ವ್ಯವಸ್ಥೆ ಆಗ್ಬೇಕ್ರಿ ನಾ.
ಮೊದಲು ಮಾಡಿದ್ದ ಅದಾವ್ರಿ, ಈ ಸದ್ದಿನ ಫೀಲ್ಡ್ನಾಗ ಯಾವ ಆಗಿಲ್ರಿ.
ಅವು ಗ್ರಾಮದಾಗ ಸಾರ್ವಜನಿಕ ಶೌಚಾಲಯ ಅದಾವ್ರಿ?
ಹಾ, ಅದಾವ್ರಿ.
ಸಾರ್ವಜನಿಕ ಶೌಚಾಲಯ.
ಅಲ್ಲಿಂದ ಮನೆಗಳಿಗಿನೂ ಮಾಡ್ಯಾರಿ, ಮೊದಲೇ ಪಂಚಾಯತಿ ಅವ್ರು ಮಾಡಿದ್ದೇವ್ರಿ.
ನೀರು
ಏನಕ್ಕೆ ತಾವು ಸ್ವಂತ ಕಟ್ಕೊಂಡು ಪಂಚಾಯತಿ ಬಿಲ್ ಕೊಟ್ಟಾರಿ.
ಬಿಲ್ ಕೊಟ್ಟಾರಿ. ಅಲ್ಲ, ಸಾರ್ವಜನಿಕ ಶೌಚಾಲಯ ಅದೇನ್ರಿ ಮತ್ತೆ ಹೊರಗ ಊರಾಗ?
ಸಾರ್ವಜನಿಕ ಶೌಚಾಲಯ ಅದಾವ್ರಿ ನಾಲ್ಕು.
ನಾಲ್ಕು ಅದಾವ್ರಿ. ನೀರಿನ ವ್ಯವಸ್ಥೆ ಅದ್ರಿ ಎಲ್ಲ?
ಅದಾವ್ರಿ.
ನೀರಿನ ವ್ಯವಸ್ಥೆ ಎಲ್ಲ ಚಲೋ ಅದ್ರಿ ಕರೆಕ್ಟಾಗಿ?
ಮೊದಲಿನ ಅದಾವ್ರಿ.
ಇದೇನು ಗ್ರಾಮ ಪಂಚಾಯತಿ? ಇಲ್ಲಿ ಹೇಳ್ರಿ, ಏನ್ ಸಮಸ್ಯೆ ಅದಾವ್ರಿ?
ಏನ್ ಸಮಸ್ಯೆ ನೋಡ್ರಿ, ಇಲ್ಲೆಲ್ಲ ತಿರ್ಗಾಡ್ಲಕ್ ಹೆಂಗ ಸಿಸಿ ರೋಡ್ ಅದು ಇದು ಮಾಡ್ರ. ಎ ಸಾರಿ ಪಂಚಾಯತಿ ಅವ್ರಿಗೆ ಹೇಳಿದ್ರ ಪಂಚಾಯತಿ ಅವ್ರು ಕೇರ್ ಮಾಡಲಾಗ್ಯಾರ. ಯಾರಿಗೆ ಹೇಳ್ಬೇಕು, ಏನ್ ಮಾಡ್ಬೇಕು? ಇದು ದೇವಸ್ಥಾನ ಅದ, ದೇವರ ಗುಡಿ ಅದ. ದೇವರ ಗುಡಿ ಮುಂದೆ ಈ ನಮ್ಮನ್ನ ಎಲ್ಲ ಗಲೀಜಾದ್ರೆ ನಾಳೆ ಪುರ್ವಂತರ ಆಡ್ತಾರ. ಇಲ್ಲೆಲ್ಲ ಜನ ಬರ್ತಾರ ದೇವ್ರಿಗೆ. ಹ್ಯಾಗ ಬರೋದು, ಹ್ಯಾಗ ಹೋಗೋದು?
ಇಲ್ಲಿ ರೋಡ್ ಮಾಡ್ಯಾರ ಆದ್ರ ತಗ್ಗ ಇದೆ?
ತೆಗ್ಗ ಇದ್ರಿ ಅದು. ಆ ನಮ್ಮನ್ನ ಮಾಡೇ ಹೋಗ್ಬಿಟ್ರಿ.
ರೋಡೇ ಕಿತ್ತೋಗ್ಯದ್ರಿ ಪೂರಾ.
ಕಿತ್ತು ಹೋಗ್ಯದ್ರಿ ಎಲ್ಲ.
ಎಲ್ಲಾ ನೀರು ಇಲ್ಲೇ ನಿಂದಿರ್ತಾವ್ರಿ, ಚರಂಡಿ ನೀರೆಲ್ಲ.
ಎಲ್ಲ ಚರಂಡಿ ನೀರು ಇವು ಎಲ್ಲ ಇಲ್ಲೇ ನಿಂದಿರ್ತಾವ ನೋಡ್ರಿ ದೇವಸ್ಥಾನ ಮುಂದೆ.
ಇಲ್ಲೇ ಸೈಡ್ ಗಟ್ರ ವ್ಯವಸ್ಥೆ ಇಲ್ರಿ ಒಟ್ಟ?
ಗಟರ್ ವ್ಯವಸ್ಥೆ ಇಲ್ರಿ, ಅದಕ್ಕೆ ರಿಪೇರಿ ವ್ಯವಸ್ಥೆ ಇಲ್ಲ. ಪಂಚಾಯತಿ ಅವ್ರಿಗೆ ಒಂದ್ 100 ಸಲ ಹೇಳಿವಿ, ಯಾರು ಕೇರ್ ಮಾಡ್ತಾ ಇಲ್ಲ.
ಬರ್ತಾನ್ರಿ ಪಿಡಿಒಗಳು, ಮೆಂಬರ್ಗಳು ಊರಾಗ?
ಎಲ್ಲ ಬಂದಾರ್ರಿ. PDO ಕರೆದು ತೋರ್ಸಿನಿ, ಇದೆಲ್ಲ ನೋಡಿ ಸರ್ ಅಂತ.
ಏನಂದ್ರಿ ಅವ್ರು?
ಅವ್ರು ಆಯ್ತ್ರಿ ನೋಡೋಣ, ಮುಂದಿನ ಸಲ ಅನುದಾನ ಬರ್ಲಿ, ಯಾವ ಅನುದಾನದಾಗ್ರೆ ಏನ್ರ ಸ್ಯಾಂಕ್ಷನ್ ಮಾಡಿ ಕಳಿಸ್ತೀವಿ ಅಂತ ಹೇಳ್ದ.
ಇದು ದೇವಸ್ಥಾನ ಯಾವ್ದ್ರಿ ಇದು?
ಇದು ಬಸವೇಶ್ವರ ದೇವಸ್ಥಾನ.
ಇದು ಹಳೇದು, ಬಾಳ ಹಳೇದು ದೇವಸ್ಥಾನ.
ಹಳೇದದ್ರಿ.
ಜೀರ್ಣೋದ್ಧಾರ ಆಗಿಲ್ಲ ಒಟ್ಟ.
ಆಗಿಲ್ಲ ರೀ.
ಇಲ್ಲಿ ಏನ್ರ ನೀರ್ ನಿಂತಾವ ಬಂದ್ ಏನ್ರ ಪುಡಿ ಹೊಡಿತಾರೇನ್ರಿ ಪಂಚಾಯತಿ?
ಏನ್ ಪುಡಿ ಇಲ್ರಿ, ಏನ್ ಯಾರು ಹಾಯ್ದೇ ಇಲ್ಲ.
ಏನ್ ಸೊಳ್ಳೆಗಳಾದ್ರೂ ಬಂದು ಇಲ್ಲಿ ಯಾರು
ಏನಿಲ್ಲ. ನಾವು ಲೋಕಲ್, ನಾವು ಆಜು ಬಾಜು ಮನೆಯವರೇ, ನಾವೇ ಏನ್ರ ಪುಡಿ ಗಿಡಿ ಚೆಲ್ಲೋದು, ಏನ್ರ ಸಿಂಪರಣೆ ಮಾಡ್ಕೊಂಡು ನಾವೇ ಬಚಾವ್ದಾಗ ಇರ್ತೀವಿ.
ಗ್ರಾಮಗಳ ಕಸದ ಗಾಡಿ ಬರ್ತಾವ್ರಿ?
ಕಸದ ಗಾಡಿ ಎಂದೋ ತಿಂಗಳಿಗೆ ಹೋದಾಗ ಒಮ್ಮೆ ಬರ್ತಾವ್ರಿ. ಕಸದ ಗಾಡಿ ಬಂದ್ರೆ ಈ ನಮೂನೆ ಹೆಂಗ್ ಬೀಳ್ತದ ಹೇಳ್ರಿ ನೋಡೋಣ.
ಅಂದ್ರ ಕಸದ ಗಾಡಿಗಳು ಒಟ್ಟ ಬರ್ದಿಲ್ರಿ ಈ ಕಡೆ?
ಎಲ್ಲ ಅದೇ ತಿಂಗಳಿಗೆ ಒಮ್ಮೆ ಬರ್ತಾರ್ರಿ. ಬರ್ತಾರ, ಹೆಂಗ್ ಟುರ್ರ್ ಅಂತ ಗಾಡಿ ತೊಗೊಂಬಂದ್ ಹೋಗಿ ಬಿಡ್ತಾರ.
ಊರಾಗ ಸಮುದಾಯ ಶೌಚಾಲಯ ಅದೇನ್ರಿ?
ಸಮುದಾಯ ಶೌಚಾಲಯ ಎಲ್ಲಿ ಇಲ್ರಿ, ಶೌಚಾಲಯ ಇಲ್ಲ, ಏನಿಲ್ಲ.
ಒಟ್ಟ ಯಾವ್ದು ಇಲ್ರಿ?
ಇಲ್ರಿ.
ಒಟ್ಟ ಮಾಡಿಲ್ರಿ ಒಟ್ಟ?
ಮಾಡೇ ಇಲ್ರಿ.
ಇಲ್ಲಿ ಊರಾಗ ಬಸ್ ವ್ಯವಸ್ಥೆ ಅದ್ರಿ ಹುಡುಗರಿಗೆ?
ಎಲ್ರಿ?
ಹುಡುಗರಿಗೆ ಬಸ್ ವ್ಯವಸ್ಥೆ ಅದ್ರಿ, ಸ್ಕೂಲ್ ಹುಡುಗರಿಗೆ?
ಸ್ಕೂಲ್ ಹುಡುಗರಿಗೆ ಬಸ್ಸಿನ ವ್ಯವಸ್ಥೆ ಅದ.
ಬಸ್ಸಿನ ವ್ಯವಸ್ಥೆ ಅದ್ರಿ.
ಅದ.
ಇಲ್ಲಿ ಹೊಲಗಳಿಗೆ ರೈತರಿಗೆ ನೀರಿನ ವ್ಯವಸ್ಥೆ ಅದ್ರಿ?
ಹಾ, ಅದು ನೀರಿನ ವ್ಯವಸ್ಥೆ ಅದ ರೀ.
ಕೆನಲ್ ಅದೇನ್ರಿ?
ಹಾ, ಕೆನಲ್ ಅವ ರೀ, ಎಲ್ಲಿ ಬೇಕಲ್ಲಿ ಬೋರ್ ಅವ, ಬಾವಿ ಅವ. ಅದು ನೀರಿಂದು ಅದೇನು ಸಮಸ್ಯೆ ಇಲ್ಲ. ಇದು ರೋಡಿಂದ ಒಂದೇ ಸಮಸ್ಯೆ ನೋಡ್ರಿ.
ಊರಾಗ ರೇಷನ್ ಹಂಚಿಕೆ ಮಾಡ್ತಾರ್ರಿ?
ಹಂಚಿಕೆ ಮಾಡ್ತಾರೆ.
ಕರೆಕ್ಟಾಗಿ ಕೊಡ್ತಾರೆ?
ಕರೆಕ್ಟ್ ಆಗಿ ಕೊಡ್ತಾರೆ ತಿಂಗಳ.
ಇಲ್ಲಿ ವಯಸ್ಸಾದವ್ರಿಗೆ ಪೆನ್ಷನ್ ಬರ್ತಾವೇನ್ರಿ?
ಹಾ, ಬರ್ತಾವ್ರಿ.
ಕುಡಿಯೋ ನೀರಿನ ವ್ಯವಸ್ಥೆ ಅದ್ರಿ ಕರೆಕ್ಟಾಗಿ?
ಅದ ರೀ, ಕರೆಕ್ಟ್ ಅದ.
ಸ್ವಲ್ಪ ಚರಂಡಿ ವ್ಯವಸ್ಥೆಗಳು ಸ್ವಲ್ಪ ಚರಂಡಿ ವ್ಯವಸ್ಥೆ ಮತ್ತೆ ಸ್ವಲ್ಪ ಇವು ದೇವಸ್ಥಾನ ಜೀರ್ಣೋದ್ಧಾರ ಬೇಕ್ರಿ.
ಈ ಚರಂಡಿ ವ್ಯವಸ್ಥೆ ಅದು ಒಂದೇ ನೋಡ್ರಿ ಇದು. ದೇವಸ್ಥಾನ ಜೀರ್ಣೋದ್ಧಾರ ಇದೊಂದ್ ಸ್ವಲ್ಪ ಇದು ಹಳೆ ಕಾಲದ ದೇಗಲ ಅದ ರೀ. ಇದೊಂದ್ ಸ್ವಲ್ಪ ಎಲ್ಲ ಸ್ವಚ್ಛ ಮಾಡಿ ಸಿಸಿ ರೋಡರಿ ಅಥವಾ ಈ ಶಾಬಾದಿ ಪರ್ಸಿ ಗಿರ್ಸಿಯರಿ ಹಾಕ್ಸ್ರಿ ಅಂದೆ, ಅದು ಆಯ್ತು ನೋಡೋಣ ತೋರಿ ಅಂತ ಹೇಳಿ ಹೋಗ್ಬಿಟ್ರು.
ಸಂಪೂರ್ಣ ಹಾಳಾಗಿದೆ ಎಲ್ಲ, ಬಿದ್ದದ್ರಿ ಅವೆಲ್ಲ.
ಎಲ್ಲ ಬಿದ್ದು ಹೋಗ್ಯದ್ರಿ, ಒಂದೇ ಇದು ಉಳ್ದದ ಈಗ.
ಇದು ಈ ಎರಡು ಬೇರೆ ಬೇರೆ ಏನ್ರಿ ಇದು?
ಇದು ಬೇರೆ ರೀ, ಅದು ಬೇರೆ.
ಅದು ಬೇರೆ.
ಅದು ದೇಗಲದು, ಇದು ದೇವಸ್ಥಾನ.
ದೇವಸ್ಥಾನ. ಹಂಗ ಅದನ್ನು ಕೂಡ ಯಾರು ರಿಪೇರಿ ಮಾಡಿಲ್ರಿ?
ಮಾಡಿಲ್ಲ ರೀ.
JJM ನಳ ಅದಾವ್ರಿ?
JJM ಹಾ ಅದಾವ್ರಿ.
ನೀರ್ ಬರ್ತಾವ?
ಬರ್ತಾವ ಬರ್ತಾವ್ರಿ.
ದಿನ ಬರ್ತಾವ್ರಿ?
ದಿನ ಬರ್ತಾವ್ರಿ. ದಿನ ಇಲ್ರಿ, 2 ದಿವ್ಸಕ್ಕೊಮ್ಮೆ.
2 ದಿವಸ ಅಂದ್ರೆ ಕುಡಿ ಅಂದ್ರೆ ಕುಡಿ
ಪಾಳಿ ಅಂದ್ರೆ ದೊಡ್ಡ ಊರದ, ಪಾಳಿ ಮಾಡಿ ನಮ್ ಕಡೆ ಒಂದಿನ, ಒಂದಿನ ಆ ಕಡೆ.
ಅಂದ್ರೆ ಕುಡಿ ನೀರಿನ ಸಮಸ್ಯೆ ಯಾವ್ದಿಲ್ರಿ?
ಇಲ್ಲ ಇಲ್ಲ.
ಇದೇ ಸ್ವಲ್ಪ ರೋಡ್ಗಳದ್ದು ಸ್ವಲ್ಪ ಚರಂಡಿಗಳ ಸಮಸ್ಯೆ ಅದಾವ್ರಿ.
ಇದು ರೋಡ್ಗಳದೇ ಸಮಸ್ಯೆ.
ಹೌದ್ರಿ. ಹೇಳ್ರಿ, ಏನ್ ಸಮಸ್ಯೆ ಅದಾವ್ರಿ?
ಹಲೋ ಮಾನ್ಯರೇ, ನಾವು ನಿಮ್ಗೆ ತಿಳಿಸ್ಬೇಕಾಗ್ಯದ, ಏನು ತಿಳಿಸ್ಬೇಕಾಗ್ಯದ ಅಂದ್ರೆ ಪಂಚಾಯತಿಗೆ ಸಾಕಷ್ಟು ಸಲ ಹೇಳಿದ್ದು ಆಗ್ಯದ, ಕೇಳಿದ್ದು ಆಗ್ಯದ. ಕೇಳಿದ್ರೆ ಈ ರಸ್ತಾದಿಂದ ರೋಡ್ದಿಂದ ಊರಾಗ ಬರ್ಬೇಕಾದ್ರ ರೊಜ್ಜ ರೊಜ್ಜ ಅದ, ಅದ್ರ ಫೋಟೋ ಸಹಿತ ನಿಮಗೆ ತೆಗೆದು ಅವ್ರಿಗೆ ಮುಂದೆ ನಿಂದಿರ್ಸಿ ತೆಗೆಸಿ ತೋರ್ಸಿವು. ಅಂಥ ರೊಜ್ನಾಗ ದಿನಂಪ್ರತಿ ರಾತ್ರಿ ಆಗಲ್ಲ ಹೋಗುದು ಹೆಂಗ, ಬಿಡೋದು ಹೆಂಗ? ಲೈಟ್ ಇಲ್ಲ, 2 ತಿಂಗಳೈತೆ ಲೈಟ್ ಹೋಗ್ಯದ. ಆ ಲೈಟ್ ಹಾಕೋ ಪರಿಸ್ಥಿತಿ ಇಲ್ಲ. ಪಂಚಾಯತಿಯವ್ರಿಗೆ ಹೇಳಿನೂ ಸಾಕಾಗ್ಯದ. ಆದರೂ ಇವ್ರು ಬಂದಾರತ್ ಇವ್ರ ಮುಂದೆ ಹೇಳಕತ್ತೀನಿ. ದಯಮಾಡಿ ತಾವು ಎಲ್ಲ ಪಂಚಾಯತಿಗೆ ವಾರ್ನಿಂಗ್ ಮಾಡಿ ಸರಿಯಾಗಿ ಲೈಟ್ ಹಾಕಿಸ್ರಿ, ಆ ರೋಜ ಬಳದು ಹಾಕಿಸ್ರಿ. ಇಲ್ಲಿ ಫೋಟೋ ತೊಗೊಂಡು ಹೋಗ್ರಿ ನೀವು. ಆ ಫೋಟೋ ತೊಗೊಂಡು ಹೋಗಿ ತೋರಿಸ್ರಿ. ಕಂಟಿ ತಿಪ್ಪಿ ನೋ ಅವು ಚಳಿ ಜ್ವರ ಬರ್ಲಕತ್ತೇವ ಈಗ ಎದರಿಂದ ಚಿಕ್ಕಾಡದಿಂದ. ಅಂಥ ಹೊಲಸದ ಇಲ್ಲಿ ಗಲೀಜದ. ಅವರಿಗೆಲ್ಲ ಫೋಟೋ ತೆಗೆಸಿ ಕೊಟ್ಟಿದ್ದೇನೆ. ಅದನ್ನು ದಯಪಾಲಿಸಿ ಅದನ್ನ ಕೆಲಸ ಮಾಡಿ ಕೊಡ್ರಿ, ಹೇಳ್ರಿ, CS ಅವ್ರಿಗೆ ತಿಳಿಸ್ರಿ. ನಾವು DC ಅವ್ರ ಬಳಿ ಹೋಗ್ಬೇಕಂತ ಮಾಡಿದ್ದೆವು, CS ಅವ್ರ ಬಳಿ ಅದು. ಆದರೂ ಏನೋ ಒಂದು ರೀತಿಯಿಂದ ಎಲೆಕ್ಷನ್ ಬಂದದ್ದು, ಏನು ಮಾಡೋದು ಸುಮ್ಮನೆ ಗಪ್ಪಾಗ್ಯವು. ಇದು ಹಾಗೆ ಹೋದ್ರೆ ಮುಂದೆ ನಾವು CS ಬಳಿ ಹೋಗ್ಬೇಕಾಗ್ತದ. ತಮಗೆ ತಿಳಿಸ್ತಾ ಇದ್ದೀನಿ, ದಯಮಾಡಿ ಅದನ್ನು ಕೆಲಸ ಮಾಡಿ ಕೊಡ್ರಿ.
ಅಂದ್ರೆ ಸ್ವಲ್ಪ ಚರಂಡಿ ವ್ಯವಸ್ಥೆ ಸರಿಯಾಗಿಲ್ರಿ ಇಲ್ಲಿ.
ಚರಂಡಿ ವ್ಯವಸ್ಥೆ ಸರಿಯಾಗಿ ಆಗಿಲ್ರಿ. ಆ ರೋಡ್ ಮಾಡ್ಯಾರಿ, ರೋಡ್ ಕಿತ್ತು ಹೋಗ್ಯದ. ಜರ 2 ಸಲ ರೋಡ್ ಮಾಡ್ಸಿವು, 2 ಸಲ ಆದ್ರೂ ಅಲ್ಲಿ ಗೇಣು ರೋಜ ನಿಂದಿರ್ತದ. ಚರಂಡಿ ವ್ಯವಸ್ಥೆ ಸರಿಯಾಗಿ ಆಗಿಲ್ಲ. ಅದಕ್ಕೆ ದಯಮಾಡಿ ಅದನ್ನ ನೋಡಿ ವ್ಯವಸ್ಥೆ ಮಾಡ್ಕೊಂಡ್ರೆ ಆಫೀಸರ್ ಬರ್ತಾರೆ, ನಮಗೆ ನಾಚಿಕೆ ಬರ್ಲಕತ್ತದ ಆ ರೋಡ್ ನೋಡಿ. ಹೆಂಗ್ ಮಾಡುದು? ಮೇನ್ ರೋಡೇ ಅದೇ ಅದ. ಮೇನ್ ರೋಡ್ 2 ಸಲ ಮಾಡ್ಯಾರ. 2 ಸಲ ಮಾಡಿದ್ರು ಅದೇ ಪ್ರಕಾರ ಮಾಡ್ಯಾರ. ಹೊಟ್ಟೆ ನೀರು ಹೊರಗೆ ಹೋಗುದಲ್ಲ ಚರಂಡಿ ಒಳಗ. ಆ ಚರಂಡಿ ವ್ಯವಸ್ಥೆ ಮಾಡಿಸ್ಕೊಡ್ಬೇಕಂತ ತಮಗ ಕೇಳ್ಕೊತೀನಿ.
PDO ಬರಲ್ರಿ? PDO ನೋಡ್ಕೊಂಡು ಹೋಗ್ಯಾರಿ?
ದಿನ ಐದು ಹೋತ ಅವನು ಇಲ್ಲಿ.
PDO ಇಲ್ಲಿಂದ ಹೋಗ್ತಾ ಇದ್ದಲ್ಲಿ.
ಹಾ.
ಹೇಳಿದ್ರೆ
ಆ ರೋಡ್ಲೆ ಬಂದು ಹೋತನ ಅವನಿಗೆ ದಿನ ಹೇಳಿವು. ಒಂದ್ ಏನದ ಬಳಗಾನೂರ್ ರಸ್ತೆ ಚೌಕಿಸಿಂದ ಅದ, ಆ ಹೊಲಕ್ ಹೋಲಾರ್ದಂಗ ಆಗ್ಯದ, ಅಟ್ಟು ಹೊಲಸು ರೋಡ್ ಆಗ್ಯದ. ದಯಮಾಡಿ ಅದನ್ನ ರೋಡ್ ಮಾಡಿಸ್ರಿ. ಅಲ್ಲೊಂದು ನೂರಾರು ರೈತರ ಆ ರೋಡ್ಲೆ ಹೋತವ, ಕಂಟಿ ಕಂಟಿ ಕೂಡ್ಯಾವ, ಹಳದಾಗ ಐಸ್ ಹೋಗುದದ. ಅಟ್ ಗರ್ಸ ಅದ್ರ ನೇನಿಟ್ಟ ಹಾಕ್ಸಿ ಒಂದ್ ಜರ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ.
ರೈತರಿಗೆ ಅಡ್ಡಾಡಕ್ ಅನುಕೂಲ ಆಗತ್ರಿ.
ಹಾ, ಅನುಕೂಲ ಆಗ್ತದ. ಬಳಗಾನೂರ್ ರಸ್ತೆ ಅಂತ ಚಿಕ್ಕರೂಗಿ ಕೇಳಿದ್ರೆ ಯಾರಾದ್ರೂ ಹೇಳ್ತಾರ. ನೂರಾರು ರೈತರು ಹೋಗುವಂತ ಹಾದಿ ಅದ ಅದು. ಆ ಹಾದಿ ಎಲ್ಲಾ ಮುಳ್ಳನ್ನು ಮುಚ್ಚು ಪರಿಸ್ಥಿತಿ ಒಳಗ್ ಬಂದದ. ಪಂಚಾಯತಿ ಅವ್ರು ಒಮ್ಮನೂ ಮಾಡಿಲ್ಲ. ಅದಕ್ಕೆ ದಯಮಾಡಿ ತಾವ್ ಅದ್ರ
ಇಲ್ಲಿ ಪಂಚಾಯತಿಯಿಂದ ಪುಡಿ ಹೊಡೆಯಲ್ಲೇನ್ರಿ ಇಲ್ಲಿ ಸೊಳ್ಳೆ ಗಿಳ್ಳೆ ಆದ್ರೆ?
ಏನೂ ಇಲ್ಲ, ಪುಡಿ ಇಟ್ಟು ಸನೇ ಬರುದಿಲ್ಲ.
ಕಸದ ಗಾಡಿ ಬಿಡ್ತಾವ್ರಿ ಪಂಚಾಯತಿಯಿಂದ?
ಏನಿಲ್ಲ, ಎಂದರೋಮ 2 ತಿಂಗಳಿಗೊಮ್ಮ, 3 ತಿಂಗಳಿಗೊಮ್ಮ. ಅದು ಸ್ವಚ್ಛ ಇದ್ದಿದ್ದೆ ಅಟ್ಟೆ ಹುಡುಕ್ತಾರ ಅವರು. ಹೊಲಸಿದ್ದಲ್ಲಿ ಸನೇ ಹೋಗುದಿಲ್ಲ, ಹೊಲಸು ಮೂಗ್ ಕಟ್ಕೊಂಡು ನಿಂದಿರ್ತಾರ ಅವರು. ಇವೆಲ್ಲ ನೋಡು, ಹೊಲಸು ಎಷ್ಟು ಎಷ್ಟು ಹೊಲಸ ನೀವು ನೋಡಿರ್ಬೇಕಲ್ಲ ಇಲ್ಲಿ.
ನೋಡಿ.
ನಾ ಹೇಳೋದು ಬೇಕಾಗಿಲ್ಲ, ನಾ ಏನ್ ಅವ್ರ ಫಸ್ಟ್ ಗಿಚ್ಗೆ ಹೇಳೋದಿಲ್ಲ. ಈ ಪ್ರಕಾರ ಜನ ಅದ. ಅದಕ್ಕೆ
ಊರಾಗ ಸರ್ಕಾರಿ ಆಸ್ಪತ್ರೆ ವ್ಯವಸ್ಥೆ ಇದೇನ್ರಿ?
ಏನೇ ಅವ ಬರ್ತಾರ, ಅವ ಬರೋದಿಲ್ಲ.
ಅಂದ್ರೆ ಗಾಡಿ ಬರ್ತದ್ರಿ ಸಂಚಾರಿ ಆರೋಗ್ಯ ಘಟಕ?
ಹಾ, ಯಾವಾಗಾರ ಒಮ್ಮೆ ಬರ್ತಾವ.
ಆದ್ರೆ ಇಲ್ಲಿ ಊರಾಗ ಆಸ್ಪತ್ರೆ ಇಲ್ರಿ?
ವ್ಯವಸ್ಥೆ ಸರಿ ಇಲ್ಲ.
ಊರಾಗ ಆಸ್ಪತ್ರೆ ಇಲ್ರಿ?
ಇಲ್ಲ.
ಏನ್ರ ಆದ್ರೆ ಇಲ್ಲಿಂದ ಇಂಡಿ ಹೋಗ್ಬೇಕಿಲ್ಲ?
ತಾಂಬಾ ಹೋಗ್ಬೇಕು, ದೇವರಪುರಿಗೆ ಹೋಗ್ಬೇಕು.
ಅಂದ್ರೆ ಅಲ್ಲಿ ಸರ್ಕಾರಿ ಹಾಸ್ಪಿಟ್ಲ್ ಹೋಗ್ಬೇಕು ಅಲ್ಲಿ.
ಹಾ.
ಊರಾಗ ರೇಷನ್ ಹಂಚಿಕೆ ಮಾಡ್ತಾರ್ರಿ?
ರೇಷನ್ ಹಂಚಿಕೆ ಮಾಡ್ತಾರ.
ಊರಾಗ ದೇವಸ್ಥಾನ ಎಲ್ಲ ಜೀರ್ಣೋದ್ಧಾರ ಆಗ್ಯಾವ್ರಿ?
ಯಾವ ದೇವಸ್ಥಾನ ಆಗ್ಯಾವ, ಒಂದ್ ಎರಡು ಮೂರು ಆಗ್ಯಾವ್ರಿ. ಈ ವರ್ಷ ಅಂತ, ಈ 5 ವರ್ಷ ಅಂತೂ ಏನೂ ಆಗಿಲ್ಲ.
ಏನೂ ಆಗಿಲ್ಲ.
ಏನೇನೇನೇನು ಕೇಳ, ಊರಾಗ ಒಂದ್ ಕಲ್ ಸೈತಿ ಹಚ್ಚಿಟ್ಟಿಲ್ಲ.
ಗ್ರಾಮದಾಗ ಸಮುದಾಯ ಶೌಚಾಲಯ ಅದಾವ್ರಿ?
ಸಮುದಾಯ ಶೌಚಾಲಯ ಒಂದ್ ಅದ.
ಚಲೋದ್ರಿ ಅದು? ಅಲ್ಲಿ ನೀರಿನ ವ್ಯವಸ್ಥೆ ಅದಲ್ಲ?
ಏನ್ ಹಂಗೆ ಆ ಮುಚ್ಚೆ ಬಿಟ್ಟ ಕೆಲಿನೇ ಹಾಕ್ಯಾರ, ನಾ ಚಾಲೂನೇ ಮಾಡಿಲ್ಲ.
ಅದ ಏನೋ ಓಪನಿಂಗ್ ಆಗಿಲ್ಲ ಒಟ್ಟ.
ಏನೂ ಮಾಡಿಲ್ಲ, ಸುಮ್ ಹಂಗ್ ಕಟ್ಸ್ಯಾರ ಒಂದ್ ತವಲಿ ಪಂಚಾಯತಿ ಬಲ್ಲಿ, ಹನುಮಂತ ಗುಡಿ ಬಲ್ಲಿ ಕಟ್ಸಿ ಕೀಲಿ ಹಾಕ್ಬಿಟ್ಟಾರ. ಅದು ಏನ್ ಚಲ್ತಿನೇ ಇಲ್ಲ.
ಈ ಊರಾಗ ಹೆಣ್ಮಕ್ಳ ಬಟ್ಟೆಗಳ ದೋಬಿಘಾಟ್ ಅದಾವೇನ್ರಿ?
ಒಂದೇ ದೋಬಿಘಾಟ್ ಅದ. ಅದ್ರ ಬಿಟ್ರೆ ಮತ್ತೊಂದ್ ಏನು.
ಅಲ್ಲಿ ನೀರಿನ ವ್ಯವಸ್ಥೆ ಅದ್ರಿ ಎಲ್ಲ?
ಏನು ಒಮ್ಮೆ ನೀರು ಬರ್ತಾವ, ಒಮ್ಮೆ ಇರುದಿಲ್ಲ.
ಇಲ್ಲಿ ಏನ್ ಬೀದಿ ದೀಪ ಹಾಕಿಲ್ಲೇನ್ರಿ ಲೈಟ್?
ಯಾವುದು?
ಲೈಟ್ ಅಂದ್ರೆ ಬೀದಿ ದೀಪ ಏನ್ರಿ ಇದು?
ಹಾ, ಪಂಚಾಯತಿ ಇದೆ. ಪಂಚಾಯತಿ ಲೈಟ್ ಅದ, ಅಲ್ಲಿ ಲೈಟ್ ಇಲ್ಲ.
ಮುಂದ್ಗಡೆ.
ಆ ಕಂಬಕ್ಕೆ ಲೈಟ್ ಇಲ್ಲ, ಅಲ್ಲಿ ಮುಂದೆ ಆ ಕಂಬಕ್ಕೆ ಲೈಟ್ ಇಲ್ಲ, ಎರಡು ಕಂಬಕ್ಕೆ ಲೈಟ್ ಇಲ್ಲ ಅಂದ್ರೆ ಪೂರಾ ಕತ್ಲೆ ಬೀಳ್ತದ.
ಅಂದ್ರೆ ಬೀದಿ ದೀಪಗಳ ವ್ಯವಸ್ಥೆ ಸರಿಯಾಗಿಲ್ರಿ?
ಆಹಾ.
ಬಸವೇಶ್ವರ ದೇವಸ್ಥಾನ.
ಬಸವೇಶ್ವರ ದೇವಸ್ಥಾನ ಏನ್ರಿ? ಎಷ್ಟು ವರ್ಷ ಆಗಿದೆ ಇದು ಕಟ್ಸಿ?
ಭಾಳ ದಿವಸ ಆಯ್ತು. ನಾವು ಸಣ್ಣವ್ರಕ್ಕಿಂತ ಮೊದಲೇ ಆಗ್ಯದ.
ಅಂದ್ರೆ 45 ವರ್ಷ ಮೇಲೆ ಆಗಿದೆ.
50, 60, 60, 70 ವರ್ಷ ಮುಂದೆ ಆಗಿರ್ಬೇಕು. ಇದು ಸ್ಲಾಪ್ ಮನೆ ಮನೆ ಹಾಕ್ಯಾರ. ಇದು ಒಂದು 10-15 ವರ್ಷ ಆಯ್ತು ಸ್ಲಾಪ್ ಹಾಕಿ.
ಮೇಲಿಂದ?
ಹಾ. ಅದು ಸ್ಲಾಪ್ ಹಿಂಗ ಸ್ಲೋಪ್ ಮಾಡಿಲ್ಲ ರೀ. ಅದು ಹಿಂಗ ತೆಗ್ಗ ನಡು ತೆಗ್ಗ ಮಾಡಿಬಿಟ್ರ ಅದು ನೀರ್ ನಿತ್ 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 ಹಿಂಗ ಆಗ್ಬಿಟ್ಟ.
ಎಲ್ಲಾ ಪೂರಾ ಹಾಳಾಗ್ಯದ್ರಿ.
ಎಲ್ಲ ಹಾಳಾಗಿ. ಅದು ಹೇಳಿವಿ, ಯಾರು ಕೇರ್ ಮಾಡ್ತಾ ಇಲ್ಲ, MLAನು ಮಾಡ್ತಾ ಇಲ್ಲ, ಯಾರು ಮಾಡ್ತಾ ಇಲ್ಲ.
ಯಾರು MLA?
ಒಂದು ದೊಡ್ಡ ಸಮಸ್ಯೆ ಇದೆ.
ರೋಡಿನ ತಮಾಷೆ ಅದ್ರಿ.
ಚಿಕ್ಕರೂಗಿ ಟು
ಚಿಕ್ಕರೂಗಿ ಬಾಂತಾಳ ಹೋಗೋ ರಸ್ತೆ ಆದ್ರೂ ಬಂದದ. ಒಳಗ ಈ ಬಳಗಾನೂರ್ ರಸ್ತಾನು ಇದು ಆಗ್ಯದ, ಒಟ್ಟು ಗಾಬಾಡ್ ಆಗ್ಯದ. ಹೊರಗಡೆ ಹೋಗೋ ರಸ್ತೆ ದೊಡ್ಡ ದೊಡ್ಡ ರಸ್ತೆ ಅವ್ರಿ ಅವು.
ಅಂದ್ರೆ ಸೈಡ್ ಕಂಟಿ ಬೆಳೆದನ್ರಿ ಜಾಸ್ತಿ?
ಕಂಟಿ ಬೆಳೆದವ್ರಿ, ಕಂಟಿ ಬೆಳೆದ ಒಳಗ ರೋಡ್ ಒಳಗಿನ ಜರ್ ಜರ್ ಇದು ಹಾಕ ಬರೀ ಹಾಕ್ಬೇಕು. ಅವೆಲ್ಲ ಉಳ್ದಾವ್ ಇನ್ನ. ಮತ್ತೆ ಈ ಏನು ಇದ ನೀ ಹೇಳಿದ್ರಲ್ಲ ದವಾಖಾನಿದು ಇದು ಸಮಸ್ಯೆ.
ಸರ್ಕಾರಿ ದವಾಖಾನೆ ಸಮಸ್ಯೆ ಅದ.
ಸಮಸ್ಯೆ ಅದ್ರಿ.
ಸಾರ್ವಜನಿಕ ಶೌಚಾಲಯ.
ಸಮಸ್ಯೆ ಅವ. ಸಾರ್ವಜನಿಕ ಹೊಟ್ಟೆ ಶೌಚಾಲಯನೇ ಇಲ್ಲ.
ಒಟ್ಟೆ ಇಲ್ರಿ ಒಟ್ಟು ಊರಾಗ?
ಇಲ್ಲ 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 ಇಲ್ಲ, ಎಲ್ಲಾ ಕಡೆ ಹಿಂಗೆ ಖುಲ್ಲಾಗ್ಯದ.
ಒಟ್ಟು ಎಲ್ಲ ಹೊರಗೆ ಹೋಗುದ್ರಿ.
ಅದೇ ಕಂಟಿ ಕಂಟಿ ಬೆಳೆದಾರ ಚಟ್ರಿ ದಾರಿಗಿನೂ ಇದ್ರದಿಂದ ಅದು ಕಂಟಿ ಬೆಳ್ಕೋತ ಹೋಗ್ಯಾರ ಅವು ಹಾಯ್ಲಿಕ್ ಬರಂಗ ಆಗ್ಯದ.
ರೈತರಿಗೆ ಹೋಗುವುದು ವ್ಯವಸ್ಥೆ ಇಲ್ರಿ ಕರೆಕ್ಟ್ ಆಗಿ?
ಏ ಇಲ್ರಿ, ಸರಿಯಾಗಿಲ್ಲ ಅವು. ಬಾಳ ಹೊಲಸವು.
ರೈತರ ಬಂಡಿ ಮಷಿನ್ ಹೋಗು.
ಅವಕ್ಕೂ ಡಾಂಬರೀಕರಣ ಇಲ್ಲ ಅವಕ್ಕೂ.
ಅದನ್ನು ಇಲ್ಲ. ಅಂಕಲಿಗೆ ರೋಡ್ನು ಇಲ್ಲೇ, ಅಂಕಲಿ ರೋಡ್ ಅದನ್ನು ಡಾಂಬರಿಕೆ ಇಲ್ರಿ, ಅದನ್ನು ಒಂದ್ ತುಸು ಮಾಡ್ಯಾರ.
ಅಂದ್ರೆ ಅವೆಲ್ಲ ಮುಖ್ಯ ರಸ್ತೆಗಳೆಲ್ಲ ಸಂಪೂರ್ಣವಾಗಿ ಹಾಳಾಗ್ಯಾವ್ರಿ. ಯಾವ್ದಿನ ದುರಸ್ತಿ ಕಾರ್ಯ ಮಾಡಿಲ್ರಿ ಒಟ್ಟ?
ದುರಸ್ತಿ ಇಲ್ರಿ ಅವು.
ಹೌದ್ರಿ.
ಗೃಹಲಕ್ಷ್ಮಿ ಹೂವು 5-6 ತಿಂಗಳಾಯ್ತು, ಒಟ್ಟ ರೊಕ್ಕ ಬಂದಿಲ್ಲ.
2,000 ರೂಪಾಯಿ ಒಟ್ಟ ಹಾಕಿಲ್ರಿ 5-6 ತಿಂಗಳ?
ಒಟ್ಟ ಹಾಕಿಲ್ಲ, ಒಟ್ಟ 5-6 ತಿಂಗಳಾಯ್ತು, ಒಟ್ಟ ಬಂದಿಲ್ಲ. ಮತ್ತೇನ್ ಬರ್ತಾವ ಏನ್ ಮಾಡ್ತಾವ ನೋಡ್ರಿ.
ಅಂದ್ರೆ 2-3 ತಿಂಗಳಿಂದ ಮೊದ್ಲು ಬರ್ತಿದ್ರಿ ರೊಕ್ಕ?
ಮೊದಲು ಬರ್ತಿದ್ವಿ, ಈಗ 5-6 ತಿಂಗಳಾಯ್ತು ಬಂದಿಲ್ಲ. ಮತ್ತೆ ನನ್ನ ಹೆಸರು ಹೇಳ್ಬೇಕೇನು?
ಏನ್ ಹೇಳುದಿಲ್ರಿ. ಗ್ರಾಮಗಳಿಗೆ ಏನ್ರ ಚರಂಡಿ ವ್ಯವಸ್ಥೆ ಅದಾವ್ರಿ? ಚರಂಡಿ ವ್ಯವಸ್ಥೆ
ಮಾಡ್ಯಾರ.
ಮಾಡ್ಯಾರ್ರಿ. ಏನ್ರಿ ಇಲ್ಲಿ ಸಾರ್ವಜನಿಕ ಶೌಚಾಲಯ ಅದಾವೇನ್ರಿ ಊರಾಗ?
ಏನೂ ಇಲ್ಲ.
ಏನು ಇಲ್ರಿ. ಹೆಣ್ಮಕ್ಳಿಗೆ ಅವೆಲ್ಲ ಸಣ್ಣ ಹೊಲ ಹೊರಗೆ ಹೋಗ್ತಾರೇನ್ರಿ?
ಸಂಡಾಸ ಎಲ್ಲ ಹೊರಗೆ.
ಹೊರಗೆ ಹೋಗೋದ್ರಿ.
ಹೊರಗೆ ಹೋಗ್ತಾವ. ಸಂಡಾಸ ರೂಮ್ ಇಲ್ಲ, ಏನು ಇಲ್ಲ. ಮತ್ತ ಸಂಡಾಸ ರೂಮ್ ಈಗ ಗಂಡಸರು ಹೆಂಗಸರು ಒತ್ತಟೆ ಕುಂಡ್ರದಾಗ್ಯದ. ಅದಕ್ಕ ಸಂಡಾಸದ ರೂಮ್ ಅದ ಮಾಡಸ್ರಿ. ಮತ್ತ ಹೊರಗೆ ಹೋಲ್ಕತ್ತ ಮಂದಿ.
ಅಂದ್ರ ಸಾರ್ವಜನಿಕ ಶೌಚಾಲಯ ವ್ಯವಸ್ಥೆ ಆಗ್ಬೇಕ್ರಿ.
ಇಲ್ಲಿ ಹೊರಗ ವ್ಯವಸ್ಥೆ ಆಗ್ಬೇಕು. ಏನೂ ಇಲ್ಲ. ಮತ್ತ ಹ್ಯಾ ಮಾಡೋದ್ ನೋಡ್ರಿ.
ಗ್ರಾಮ ಪಂಚಾಯತಿಂದ
ಪಂಚಾಯತಿನೂ ಇದು ಇಲ್ಲ. ಮತ್ತ ಸಂಡಾಸದು ಇದು ಹೊರಗ್ ಹೋಗುದು ಹೆಣ್ಮಕ್ಳಿಗೆ ಅನ್ನೋಲ್ಲದ. ಒಟ್ಟ ಏನು ಗಂಡಸರು ಹೆಂಗಸರು ಈ ಕಡೆ ಆಗ್ಯದ. ಒಟ್ಟ ಹೆಣ್ಮಕ್ಳಿಗೆ ಒಂದ್ ಆನಂದ ಮಾಡ್ರಿ. ಸಂಡಾಸ.
ಊರಾಗ ರೇಷನ್ ಹಂಚಿಕೆ ಕೊಡ್ತಾರ್ರಿ? ಊರಾಗ ರೇಷನ್ ಹಂಚ್ತಾರ್ರಿ?
ರೇಷನ್ ಹಂಚ್ತಾರ.
ತಿಂಗಳ ಹಂಚ್ತಾರ್ರಿ?
ತಿಂಗಳ ತಿಂಗಳ ಹಂಚ್ತಾರ.
ಕರೆಕ್ಟ್ ಆಗಿ ಕೊಡ್ತಾರ್ರಿ?
ಕೊಡ್ತಾರ.
ಈ ಅಂಗನವಾಡಿ ಸಾಲಿಂದ ಗರ್ಭಿಣಿಯರಿಗೆ ಬಾಣಂತಿಯರಿಗೆ ರೇಷನ್ ತಿಂಗಳ ಕೊಡ್ತಾರ?
ಅದನ್ನು ಕೊಡ್ತಾರ. ತಿಂಗಳ ತಿಂಗಳ ಕೊಡ್ತಾರ.
ಊರಾಗ ಸರ್ಕಾರಿ ಆಸ್ಪತ್ರೆ ಯಾವ್ದು ಇಲ್ರಿ ಒಟ್ಟ?
ಈಗೇನು ಇಲ್ಲ. ಅವೇನಿಲ್ಲ. ಈ ಸರ್ಕಾರ ದವಾಖಾನಿದೊಂದು ಒಟ್ಟ ಎಲ್ಲಾ ಸರ್ಕಾರ ದವಾಖಾನಿ ಆಯ್ತ, ಹಿಂಗ ಗೌರ್ಮೆಂಟ್ ದಿಂದ ಇವ್ ರೊಕ್ಕ ಇವು ಬರೋಲಾಗ್ಯಾವ. ಅದಕ್ಕತ್ತೆ ಹೇಳಂಗ್ ಹೇಳ್ರಿ. ಒಟ್ಟ ಯಾವ ಇದು ಇಲ್ಲ. ಒಟ್ಟ ಹೆಣ್ಮಕ್ಳಿಗೆ ತ್ರಾಸ ಅದ, ಮತ್ತೇನಿಲ್ಲ.
ಅಂದ್ರ ಶೌಚಾಲಯ ಬಾಳ ಇದು ಸಮಸ್ಯೆ ಬಾಳ ಅದ್ರಿ ಊರಾಗ.
ಸಮಸ್ಯೆ ಬಾಳ ಅದ.
ಹೌದ್ರಿ.
<laughs>
ವೀಕ್ಷಕರೇ, ಇದು ಚಿಕ್ಕೂರಿ ಗ್ರಾಮದ ಅಂಗನವಾಡಿ ಕೇಂದ್ರ. ಅಂಗನವಾಡಿ ಕೇಂದ್ರದ ಒಳಗೆ ಸ್ವಲ್ಪ ಇಲ್ಲಿ ವಿದ್ಯುತ್ ಸಮಸ್ಯೆ ಇದೆ. ವಿದ್ಯುತ್ ಸಮರ್ಪಕವಾಗಿಲ್ಲ. ಇಲ್ಲಿ ಯಾವುದೇ ಕೂಡ ಎಲೆಕ್ಟ್ರಿಷಿಯನ್ ಕೆಲಸ ಕೂಡ ಆಗಿಲ್ಲ. ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಅದು JJM ನಳ ಇದೆ, ಅದರಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಬರ್ತಾ ಇಲ್ಲ. ಹಾಗೆ ಗ್ರಾಮಸ್ಥರು ಇಲ್ಲಿ ಅಂಗನವಾಡಿಯವರು ಹೊರಗಡೆ ಗ್ರಾಮದಿಂದ ನೀರನ್ನು ತರ್ತಾರೆ ಕುಡಿಯೋದಕ್ಕೆ. ಮತ್ತೆ ಇಲ್ಲಿ ಶೌಚಾಲಯ ವ್ಯವಸ್ಥೆ ಇದೆ, ಅದಕ್ಕೆ ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ ಶೌಚಾಲಯಕ್ಕೆ ಸರಿಯಾಗಿ. ಇಲ್ಲಿ ಅಂಗನವಾಡಿ ಪಕ್ಕದಲ್ಲಿ ಸ್ವಲ್ಪ ಗಲೀಜಾಗಿದೆ ಜಾಸ್ತಿ, ಅಲ್ಲಿ ಕಸಗಳು ಬಿದ್ದಿದೆ, ಚರಂಡಿ ನೀರು ಹರಿತಾ ಇದೆ. ಅದನ್ನು ಸ್ವಲ್ಪ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಸ್ವಲ್ಪ ಅದನ್ನು ಗಮನ ಹರಿಸಿ ಅದನ್ನ ಕ್ಲೀನ್ ಮಾಡಬೇಕು. ಇಲ್ಲಾಂದ್ರೆ ಇಲ್ಲಿ ಸೊಳ್ಳೆಗಳಾಗಿ ಹುಡುಗರಿಗೆ ಕಚ್ಚಿದ್ರೆ ಸ್ವಲ್ಪ ರೋಗಗಳು ಬರುವಂತಹ ಚಾನ್ಸಸ್ ಇದೆ. ಹಂಗಾಗಿ ಗ್ರಾಮದ PDO ಅಧಿಕಾರಿಗಳು ಸ್ವಲ್ಪ ಗಮನ ಹರಿಸಿ ಅದನ್ನ ಸ್ವಚ್ಛತೆ ಮಾಡಬೇಕು ಅಂತ ನಮ್ಮ TV Kannada 66 Kannada news channel ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ.